ಸಾಕು ಮಾಸ್ಟ್ರೆ. ಅಯ್ಯೋ, ಅವ್ರದ್ದು ನಮ್ಮ
ವೆಜ್ಜು ವೆಜ್ ವೆಜ್ ಅವ್ರು ಬನ್ನಿ ಮಾಸ್ಟರ್. ವೆಜ್ಜು ನೀನೇನು? ಏಯ್ ಬಿರಿಯಾನಿ ತಿನ್ನೋ. ಅಯ್ಯೋ ನಿನ್ನ. ವೆಜ್ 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 ಹಾಕಿ ಹಾಕಿ ಬಿರಿಯಾನಿ.
ವೆಜ್
ವೆಜ್ ಮಾಸ್ಟರ್ ಎಲ್ಲ ಹೋಗಿ ಸರ್ ಹತ್ರ.
ಮಾಸ್ಟ್ರೇ ವೆಜ್ ಕೊಡಿ. ಏಯ್ ಇಸ್ಕೊಳ್ಳಿ ಆ ತಟ್ಟೆ ಮಾಸ್ಟರ್ಗೆ. ಮಾಸ್ಟ್ರೇ ಮಶ್ರೂಮ್ ಬಿರಿಯಾನಿನ ಪಲಾವ?
ಯಾವುದಾದ್ರೂ ಕೊಡಿ ಸರ್.
ಅದರ್ಧ ಇದರ್ಧ ಹಾಕ್ತೀನಾ?
ಬಿಡಿ.
ಹಾಂ ಸರ್, ವೆಜ್ಜು
ಹಾಕೋಣ, ಇಲ್ಲ ಹಾಕಿ. ಹಾಂ ತಾಳಿ ಮಾಸ್ಟ್ರೇ, ಹುಷಾರಿ. ಹೋಗಿ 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 ಹೋಗಿ.
ರೇಖಮ್ಮ ಬಿರಿಯಾನಿ
ಕ್ಯಾ ನಾನ್ ವೆಜ್ ವೆಜ್ಜು ವೆಜ್ಜು. ಹಾಂ ಬಸ್ಸು ಸ್ವೀಟು. ಇದು ಮಶ್ರೂಮು, ಇದು ಬಿರಿಯಾನಿ, ಇದು ಹಾಂ ಸ್ವೀಟು ಸ್ವೀಟ್. ಹಾಂ ಹಾಂ ನಿಂಗೆ ಅಲ್ಲ ಹೋಗ ಬಿರಿಯಾನಿ ತಿಂತೀಯಲ್ಲ ನೀನು. ಅಯ್ಯೋ ಒಂದೇ ಕಡೆ ಇಟ್ಕೋಬೇಡ ಸಂಜು. ರೊಟ್ಯಾಕ್ಟ್ ರೊಟ್ಯಾಕ್ಟ್. I veg ಇದು. ಏ ಸ್ವೀಟ್ ಅಕ್ಷ. ಹಾಂ ಹಾಂ
ಇನ್ನೊಂದು ತಟ್ಟೆ ತಮ್ಮನಿ ಕೊಡಿ,
ಹ್ಞೂ ಕೊಡಿ ಇನ್ನೊಂದು.
ಹಾಕ್ತೀನಿ ಬನ್ನಿ.
ಹ್ಞೂ ಅಮ್ಮ ಏನು ಬೇಕು? ಹೋಗ್ಬೇಕು, ಬೇಗ ಬೇಗ ಸಕ ಬನ್ನಿ ಬನ್ನಿ. ಹಾಂ ಸ್ವೀಟ್ ಆಕ್ಚುಲಿ ಸ್ವೀಟು.
ಕೊಡು ಚಂದ್ರಣ್ಣ, ಚಂದ್ರಣ್ಣ ಕೊಡು.
ಹಾಂ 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 ಚಂದ್ರಣ್ಣ.
ಜಾಸ್ತಿ ಆಯ್ತು, ಪೀಸ್ ಆಯ್ತು ಹೋಗು.
ಹಾಂ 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 ಅಣ್ಣ ಕೊಡಿ.
ಓಕೆ ತಗೊಳ್ಳಿ,
ಹಾಂ ನಾಗರಾಜು, ನಾಗರಾಜು ಬಿರಿಯಾನಿ.
ಚಿಕ್ಕದಾಗಿ ಹಾಕಿದ್ದೀನಿ.
ಹಾಂ ಹಾಂ ಹೋಗಿ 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 ಬ ಕೊಡು ಬಾರೋ.
ಮಾಮ ನಿನ್ ವೆಜ್ಜಮ್ಮ? ಆ ಕಡೆ ಆ ಕಡೆ ಬನ್ನಿ ವೆಜ್ಜು.
ಹಾಂ ಯಾರಿಗಿದು?
ಶ್ರೀನಿವಾಸ್ ನಿಂಗೇನಪ್ಪ? ಮಶ್ರೂಮ್, ಅದು ಮಶ್ರೂಮ್ ಬಿರಿಯಾನಿ.
ಏ ಏನು ಬೇ ಏ ಬಿರಿಯಾನಿ ಬೇಕಾ? ಏನು ಬೇಕಪ್ಪ?
ಯಾರಿಗಿದ್ದು ನಿಂಗ? ನಿಂದೆಲ್ಲಿ ತಗೊಂಬ, ತಟ್ಟೆ ಕೊಡು, ತಟ್ಟೆ ಕೊಡು ನಿಂದು.
ಕೊಡು. ಸೊ ಅವ್ರು ನಾನ್ ವೆಜ್ ತಿನ್ನಲ್ಲ ಅಣ್ಣ, ಕೋಳಿ ಮಾತ್ರ ತಿನ್ನೋದು ಅವರು.
ನಿಂದು ಕೊಡಪ್ಪ ಫಸ್ಟು,
ನಾವು ಕೋಳಿ ಕುರಿ ನಾನ್ ವೆಜ್ ತಿನ್ನಲ್ಲ ಅವರು.
ನಿಂದು ತಗೋ.
ಅವ್ರು ನಾನ್ ವೆಜ್ ತಿನ್ನಲ್ಲ, ಕುರಿ ಕೋಳಿ ಮಾತ್ರ ತಿಂತಾರೆ. ಕೊಡಿ ಕೊಡಿ.
ವೇಸ್ಟ್ ಮಾಡಬಾರ್ದು. ಯಾರ್ದಮ್ಮ ಅದು? ಅವಾಗೆ ತಗೊಂಡೋದಲ್ಲ ಚಿನ್ನ.
ಪಾಯಸ ಆ ಕಡೆ.
ಸಂಜು. ಹಾ ಹಾ ತಿನ್ನಿ ತಿನ್ನಿ.
ಜಾಸ್ತಿ ಇದೆ.
ಇರ್ರಿ ಇರ್ರಿ.
ಅಲ್ಲಿ ಹೋಗ್ಲಕ್ಕಿ, ನಿನ್ ತಟ್ಟೆ ಕೊಡೋದು ನಾಗರಾಜ್. ಅಮ್ಮ ತಟ್ಟೆ ಕೊಡಿ.
ಹಾ ಚಲೋ.
ತಿನ್ಬೇಕು, ವೇಸ್ಟ್ ಮಾಡಬಾರ್ದು. ಕೊಡು ನಾ- ನಾಗರಾಜ್.
ಸ್ವೀಟ್ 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 ಅಕ್ಷರಿ ಅಪ್ಪ ಮ- ದ- ದೇವರಾಜ ಕಳ್ಸ. ಊಟ ಊಟ ಮಾಡ್ತಾ ಇದ್ರಾಗ್ಲೇ ಪ್ರಾರ್ಥನೆ ಇಲ್ವಾ?
ಇಲ್ಲ, ಏನಿಲ್ಲ ಇವತ್ತು ಎಲ್ಲ ರಜಾ.
ಆ, ರಜಾ. ಹಾ ಏ ಏ ಏ ಬಿತ್ತು ಬಿತ್ತ ವಯ್ಯ. ಇಸ್ಕೆ ಬರ ಇಸ್ಕೆ ಬರ.
ಚಂದ್ರಣ್ಣ, ಅದು ಅವ್ರ ತಟ್ಟೆ ಕೊಡಿ, ಹಾಕೊಡ್ತೀನಿ. ಲಕ್ಕಿ ಊಟ ಮಾಡೋದು, ಲಕ್ಕಿ ಊಟ ಮಾಡೋಗು.
ಲಕ್ಕಿ ಬೈಟು.
ಸಾವಿತ್ರಮ್ಮ ಅವಾಗೆ ತಗೊಂಡೋಗಿ ತಟ್ಟೆಯಲ್ಲಿ ತಗೊಂಡೋಗಿದ್ರೆ ಊಟ ಮಾಡಿ ಬನ್ನಿ ನೀವು. ಅದೇ ಊಟ ಮಾಡಿ. ಆ, ಬೇಡ ಇದು ಕೊಡಿ.
ಏನಮ್ಮ?
ಅವ್ರ ತಟ್ಟೆ ತಗೊಂಡು ಊಟ ತಗೊಂಡೋಗೋರೆ.
ಹೋಗಿ ಊಟ ಮಾಡಿ.
ಚಂದ್ರಣ್ಣ, ಏ ದೇವರಾಜು, ಇವ್ರು ಊಟ ತಗೊಂಡೋಗಿದ್ದಾರೆ, ಊಟ ಮಾಡಕ್ಕೆ ಹೇಳು ಅವ್ರಿಗೆ. ಯಾರಿಗಪ್ಪ?
ಹಾ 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 ಬರ ಬರ ಬರ. ಕೋಟಿ
ಯಾರಿಗಮ್ಮ?
ಅಲ್ಲಿ ಒಳಗಿರೋ.
ಹಾಂ, ನೋಡಿ ನೋಡ್ಕೊಡು, ವೇಸ್ಟ್ ಮಾಡಬೇಡ.
ಕೋಟಿ
ಹಾಂ, ಹೋಗು.
ರೇ ಗಲಾಟೆ ಯಾಕೆ?
ಏ ಪಟ್ ಪಟ್ಟಮ್ಮ
ಬಾಮ್ಮ ಅಮ್ಮ ಡ್ರೆಸ್ ಸರಿ ಇಸ್ಕೋ.
ಕಾಯ್ತು ಲೂಸ್ ಆಗಿದೆ.
ಸ್ವೆಟ್ ಹಾಕೊಳ್ಳಿ.
ಬಾಮ ಬಾಮ ಬಾಮ
ಹೋಗ್ಲಿ,
ಬಾ
ಕೊಟ್ಟು ಕಳಿಸಿ ಅವ್ರದ್ದು ಅಲ್ಲಿ. ಯಾರಿಗಪ್ಪ? ಇನ್ಯಾರಿಗಿದೆಯೋ? ಇನ್ನೊಂದು ತಟ್ಟೆ ಇದೆ, ಹಾಕ್ಲಾ ಇನ್ನೊಂದು?
ಬಾ ಬಾ ಬಾರ ಬಾ ಬಾರ.
ಹಾಂ, ಅವ್ರು ತಿನ್ನಲ್ಲ ಲಾಸ್ಟ್.
ಹಾ
ಸಾಕು.
ಯಾರಿದು ಹೊಸ ನೆಂಟರು?
ಏನು ಎಲ್ಲ ಹಳಬ್ರು.
ಹಾ
ಇಲ್ಲ, ನಾವು ಇವ್ರಿ ವನವಲ.
ಹಾ ವನಮಾಲ ಸಾಕಾ?
ವನಮಾಲ.
ಇನ್ನು ಬೇಕಾ?
ಇಲ್ಲ, ಊರಿಗೆ ಸರ್.
ಇದು ಸ್ವೀಟ್ ಬನ್ನಿ
ಹಾಂ, ಹಾಕಿ ಹಾಕಿ.
ಈ ಕಡೆಗಮ್ಮ. ಹಾ ಹಾ ಹಾ
ಬಾ ದೇವರಾಜ, ಊಟ ಮಾಡಿ ಬನ್ನಿ. ಊಟ ಮಾಡಿ, ಊಟ ಬೇಕಾದ್ರೆ ಬನ್ನಿ.
ಹಾ ಮಾಡಕ್ಕೆ ಹಂಗೆ ಮಾಡು ಹಂಗೆ ಮಾಡು ಹಂಗೆ ಮಾಡು. ಬಾ ದೇವರಾಜ್ ಊಟ ಮಾಡು. ಕೂರ್ಸಲಿ ಅವೇ ಕುಡಿ ಕೂತ್ಕೊಳ್ಳಿ. ಯಾಕಪ್ಪ ಆ ಕಡೆ ಚೇರಿಲ್ವಾ? ಕೂರಿ ಕೂರಿ. ಏ ಅವ್ರಿಗೆ ಊಟ
ಹಾ, ಊಟ ಮಾಡ್ತೀಯಾರೆ. ಬೈ ಬೈ. ಪಾರ್ವತಮ್ಮ ಅವರು ಬನ್ನಿ ಊಟಕ್ಕೆ.
ಈ ಕಡೆ.
ತಗೊಳ್ಳಿ ಪಾರ್ವತಮ್ಮವ್ರೆ, ಕೊಡಿ.
ಯಾರನ್ನ ಕೊಡಕ್ಕಾಗ.
ಆಯ್ತು, ನೀವು ಊಟ ಮಾಡಿ.
ಆ ಕಡೆ ಇಡಿ. ಯಾರಿಗದು? ತಟ್ಟೆ ಖಾಲಿನಾ? ಗೊತ್ತಂತೆ. ನೀವು ಮಾಡಿ. ಮಾಸ್ಟರ್ ಏನು ಬೇಕು?
ಏನು ಏನಿಲ್ಲ ಸರ್, ಎಲ್ಲ ಸರಿ.
ಚೆನ್ನಾಗಿ ಹೊಟ್ಟೆ ತುಂಬ ತಿನ್ಬೇಕು ನೀವು.
Yes sir, thanks sir.
ಸ್ವಲ್ಪ ಪಿ ಎರಡು ಪೀಸ್ ತಿಂದರೆ ಒಳ್ಳೇದು.
ಪಾತ್ರೆ ಸ್ವಲ್ಪ ನಿಮಗೆ ಸೆಕ್ಯೂರಿಟಿ
ಪಾಸ್ ಮಾಡಿ.
ಕೆರ ಕೊಡಿ.
ಹಾಂ.
ಹೊಸ ಊಟ ಮಾಡ್ಬೇಕು ಶ್ರೀನಿವಾಸ್ ಅವ್ರೆ, ಬಿಡಂಗಿಲ್ಲ. ಹಾಕ್ಸ್ಕೊಂಡು ತಕ್ಕನಾಗೆ
ಹಾಂ.
ಖಾಲಿ ಮಾಡ್ಬೇಕು ತಟ್ಟೆ.
ಬಿರಿಯಾನಿ ವೆ- ಬಿರಿಯಾನಿ ವೆಜ್ ಅಂದಲ್ಲೋ? Okay okay. Bus biryani biryani ತಿಂತೀರಿ? ನಾನ್ ವೆಜ್ ಇದು? ವೆಜ್ ಅಂದ್ರೆ ರೀ. ಹಾಂ, ನಿಮಗೆ ನಿಮಗೆ ಅಣ್ಣ ಬೇಕಾ? ಸ್ವಲ್ಪ ಹಾಕ್ಲಾ? ಸಾಕಾ? ನಿಮಗೆ ಬೇಕಾ ಅಮ್ಮ? ನಿಮಗೆ ನಿಮ್ ನಿಮಗೆ ನ- ಬೇಕಾ ನಿಂಗೆ? ಏಯ್ ನಿತಿನ್, ನೀ ತಿನ್ನಮ್ಮ ಫಸ್ಟು, ಖಾಲಿ ಮಾಡು, ಹಾಕ್ತೀನಿ. ಅದು ನಿಮಗೆ ಬೇಕಾ? ನಿಮಗೇನಾ? ನಿಮಗೆ ಅದು ಖಾಲಿ ಮಾಡಿ, ಖಾಲಿ ಮಾಡಿ ನೋಡಿ, ಖಾಲಿ ಮಾಡಿ. ಏ ನಿನಗ
ದೇವರಾಜ ಬೇಕೇನಪ್ಪ?
ದೇವರಾಜ್ ಬೇಕಾ?
ಸಿದ್ದರಾಜಣ್ಣ ವೆಜ್ ತರ್ಲಾ? ಮಾಸ್ಟರ್
ತಿನ್ನು, ಖಾಲಿ ಮಾಡಿ, ಖಾಲಿ ಮಾಡಿ, ಹಾಕ್ತೀನಿ, ಖಾಲಿ ಮಾಡಿ. ಹಾಂ.
ಲಕ್ಕಿ ರೈಟ್ ಹ್ಯಾಂಡ್, ಆ ಕೈ, ಆ ಕೈ.
ಬಂದ್ರೆ.